ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಂದು ಮೌರ್ಯ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅನೇಕ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಹೆಣ್ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ ಇಂತಹ ಕೀಳು ವ್ಯಕ್ತಿತ್ವದ ರಾಜಕಾರಣಿಗಳು ನಮ್ಮ ರಾಜ್ಯಕ್ಕೆ ಅಪಮಾನ. ಇಂಥವರನ್ನು ಕೂಡಲೇ ಮುಲಾಜಿಲ್ಲದೆ ಶಿಕ್ಷೆಗೆ ಗುರಿಪಡಿಸಬೇಕು. ಇಲ್ಲವಾದರೆ ದೇಶದಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀರಾ, ಏನು ಉದ್ದೇಶ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ದೀರಾ ಸರ್?
ಮೇಡಮ್, ಇವತ್ತು ಕರ್ನಾಟಕ ಅಹಿಂದ ಸಂಘಟನೆ ವತಿಯಿಂದ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಉದ್ದೇಶ ಏನಂದರೆ, ಹಾಸನದಲ್ಲಿ ರೇವಣ್ಣ ಹಾಗೂ ಅವ್ರ ಮಗನಾದ ಪ್ರಜ್ವಲ್ ರೇವಣ್ಣ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿರೋದು ಬೆಳಕಿಗೆ ಬಂದಿದೆ. ಅವ್ರನ್ನ ರಕ್ಷಣೆ ಮಾಡೋಕ್ಕೆ ಸರ್ಕಾರ ಮುಂದೆ ನಿಂತಿದೆ ಅಂತ ನಮ್ಗೆ ಅನಿಸಿದೆ. ಅದರಿಂದ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀವಿ. ಕೂಡಲೇ ಅವ್ರನ್ನ ಬಂಧಿಸಬೇಕು, ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಅವರಿಗೆ ಹಿಂಗಂದರೆ ರಾಜರ ಕಾಲದಲ್ಲಿ ಇರೋ ತನಕ ಇಡೀ ಹಾಸನಾನೇ ಅವ್ರದಂತ. ಈಗ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾರೆ ಅಂದರೆ ಅವ್ರ ಹೆಣ್ಮಕ್ಳ ವೀಕ್ನೆಸ್ಗಳು ಬಡತನದಲ್ಲಿ ಇರ್ಬೋದು, ಮತ್ತೊಂದು ಇದರಲ್ಲಿ ಇರ್ಬೋದು. ಅಂಥ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳನ್ನ ಮಾಡಿ 3000 ಹೆಣ್ಮಕ್ಳಂದರೆ ಇವತ್ತು ಇಡೀ ನಮ್ಮ ದೇಶ ತಲೆ ತೆಗೆಸುವಂಥ ಕೆಲಸ. ಏನಂದರೆ, ಈ ದೇಶಕ್ಕೆ ಪ್ರಧಾನಿಯಾಗಿದ್ದಂಥ ದೇವೇಗೌಡರ ಮೊಮ್ಮಗ ಹಾಗೂ ಮಗ ಈ ಥರ ಕೆಲಸ ಮಾಡ್ತಾರಂದರೆ ನಾವು ನಮ್ಮ ದೇಶ ತಲೆ ಕೆಳಗಡೆ ಹಾಕುವಂಥ ವಿಚಾರವಾಗುತ್ತೆ. ನಾವು ಏನು ಹೇಳ್ತಾ ಇದ್ದೀವಿ ಈ ಸಂದರ್ಭದಲ್ಲಿ, ಏನಾದರೂ ದೇವೇಗೌಡರಿಗಾಗಲಿ, ಈ ಮಾಜಿ ಮುಖ್ಯಮಂತ್ರಿ ಆಗಿರುವಂಥ ಕುಮಾರಸ್ವಾಮಿ ಆಗಲಿ, ಕೂಡಲೇ ಅವ್ರನ್ನ ಬಂಧಿಸೋಕ್ಕೆ ಇವರೇ ಒತ್ತಾಯಿಸಬೇಕು. ಹಾಗೂ ಸರ್ಕಾರದಲ್ಲಿರುವಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಅವರು ನಮ್ಮ ರಾಜ್ಯದ ಘನತೆ ಗೌರವವನ್ನು ಕಾಪಾಡೋದಾಗಿದ್ದರೆ ತಕ್ಷಣ ಇವ್ರನ್ನ ಬಂಧಿಸಿ ಎಲ್ಲ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು. ಈ ಥರ ಪ್ರಕರಣ ಮುಂದೆ ನಡೀದೇ ಇರದಂಗೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು. ಮುಂದೆ ಯಾರಾದರೂ ಹೆಣ್ಮಕ್ಕಳನ್ನು ತಪ್ಪಾದ ದೃಷ್ಟಿಯಿಂದ ಕಣ್ಣೆತ್ತು ನೋಡಬೇಕು ಆದ್ರೂ ಭಯ ಭೀತಿಯಿಂದ ಅವ್ರು ಕಾನೂನು ಕ್ರಮ ಜರುಗಿಸ್ತಾರೆ ಅಂತ ಹೇಳಿ ಆಲೋಚನೆ ಮಾಡಬೇಕಾಗಿರುವಂಥ ನಿಟ್ಟಿನಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳ್ತಾ ಇದ್ದೀವಿ ಮೇಡಮ್.
ಸರ್, ಒಬ್ಬ ಸಂಸದರಾಗಿ ಈ ಥರ ಮಾಡ್ತಾರೆ ಅಂತಂದರೆ 65 ವರ್ಷ, 60 ವರ್ಷ, 50 ವರ್ಷ ತನ್ನ ತಾಯಿ ವಯಸ್ಸಿನವ್ರ ಜೊತೆ ಈ ಥರ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಅಂದರೆ ಅವ್ರು ಯಾವ ಥರ ಅವ್ರ ಮನಸ್ಥಿತಿ ಇರ್ಬೋದು ಒಬ್ಬ ಸಂಸದರಾಗಿ?
ಮೇಡಮ್, ಇವ್ರನ್ನೆಲ್ಲ ಏನಂತ ಕೇಳಬೇಕಂದ್ರೆ ಮೃಗಗಳು ಇವರೆಲ್ಲ. ಯಾಕಂದರೆ ಇವ್ರಿಗೆ ಬಂದು ಇವರು ಮನುಷ್ಯರಲ್ಲ, ಮೃಗಗಳು. ಈ ಬೀದಿಯಲ್ಲಿ ಓಡುವಂಥ ನಾಯಿಗಳಿಗೆ ತಾಯಿ ಯಾರು, ಎತ್ತವ್ರು ಯಾರು, ಅಕ್ಕವ್ರು ಯಾರು, ಅವರು ಇವರು ಅಂತ ಕಾಣೋದಿಲ್ಲ. ಈ ನಾಯಿಗಳು ಏನು ಮಾಡುತ್ತೆ ಅಂದರೆ ಎತ್ತ ತಾಯಿಯನ್ನು ರೇಪ್ ಮಾಡುವಂಥ ಇದರಲ್ಲಿ ಹೋಗುತ್ತೆ. ಆ ನಿಟ್ಟಿನಲ್ಲಿ ಇರುವಂಥ ಇವರು, ಯಾಕಂದರೆ ಇವ್ರನ್ನ ಮನುಷ್ಯರು ಅಂತ ಕರೆಯೋಕ್ಕೆ ಆಗಲ್ಲ. ಇವರು ಎಂಥ ಒಂದು ಇದಂದರೆ ಅವ್ರಿಗೆ ಈ ಆಲೋಚನೆ ಮಾಡಿ ಇಡೀ ಅವ್ರ ಕುಟುಂಬದ ಇದರಲ್ಲಿ ಸ್ವಂತದವ್ರು ಅವ್ರು ಇವ್ರನ್ನ ವಿಚಾರಣೆ ಮಾಡಿದ್ರೆ ಅವರಲ್ಲಿ ಎಷ್ಟು ಜನ ಬಂದು ಈ ಇವನ ಕೈಯಿಂದ ಅನ್ಯಾಯಕ್ಕೊಳಗಾಗಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ. ಅದರಿಂದ ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಇವನ್ ಸಂಸದ ಇಲ್ಲ. ಯಾಕಂದರೆ ಇವನ್ ಸಂಸದ ಇದೆಲ್ಲ ನಾವು ಹೇಳಕ್ಕೆ ಹೋದರೆ ನಮ್ಮ ದೇಶಕ್ಕೆ ಅವಮಾನ ಆಗುತ್ತೆ, ನಮ್ಮ ರಾಜ್ಯಕ್ಕೆ ಅವಮಾನ ಆಗುತ್ತೆ. ಅಲ್ಲಿ ಇರುವಂಥ ಜನ ಅವನ್ನ ಪರ್ಕೆಯಲ್ಲಿ ಹೊಡೆದು ಅವನಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಮೇಡಮ್.
ಮುಂದಿನ ನಿಮ್ಮ ನಡೆ ಏನಾಗಿರುತ್ತೆ ಸರ್?
ಮೇಡಮ್, ಕರ್ನಾಟಕ ಅಹಿಂದ ಸಂಘಟನೆ ವತಿಯಿಂದ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಮುಂದೆ ಬರುವಂಥ ದಿನಗಳಲ್ಲಿ ಶೀಘ್ರದಲ್ಲಿ ಅವನ್ನ ಬಂಧಿಸಿ ಅವನ್ನ ಕಠಿಣ ಶಿಕ್ಷೆ ಕೊಡಲಿಲ್ಲ ಅಂದರೆ ಇಡೀ ಕರ್ನಾಟಕ ಅಹಿಂದ ಸಂಘಟನೆಯಲ್ಲಿ ಇರುವಂಥ ಎಲ್ಲ ನಾಯಕರು, ಎಲ್ಲ ಕಡೆಯೂ ಎಲ್ಲ ಶಕ್ತಿವಂತ ನಾಯಕರುಗಳೇ ಇರೋದು, ಎಲ್ಲರೂ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಇಲ್ಲಿ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅದರಲ್ಲೂ ದಲಿತ್ ಟೈಗರ್ ಸಂಘಟನೆ ಇಡೀ ಬೀದಿಯಲ್ಲಿ ಎಳೆದು ಅವನ್ನ ಅರೆಸ್ಟ್ ಮಾಡೋ ತನಕ, ಅವನಿಗೆ ಶಿಕ್ಷೆ ಆಗೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ ಮೇಡಮ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅರುಣ್ ಅಂತ ಹೇಳಿ, ದಲಿತ್ ಟೈಗರ್ ಸಂಘಟನೆ.